ಹದಿನಾರು ಶಕ್ತಿಶಾಲಿ ಮತ್ತು ಸರಳ ಗಣೇಶ ಮಂತ್ರಗಳು ಮತ್ತದರ ಅದ್ಭುತ ಪ್ರಯೋಜನಗಳು. ಗಣೇಶ ಮಂತ್ರದ ಸಹಾಯದಿಂದ ಒಬ್ಬ ವ್ಯಕ್ತಿಯು ಸಮೃದ್ಧಿ, ಹಣ, ಸಂಪತ್ತು ಮತ್ತು ಸಂತೋಷವನ್ನು ಪಡೆಯುವುದರೊಂದಿಗೆ ಯಶಸ್ಸು, ಪಾಂಡಿತ್ಯ, ಮಾನಸಿಕ ಶಕ್ತಿ, ಆಧ್ಯಾತ್ಮಿಕತೆ ಮತ್ತು ಇನ್ನೂ ಹೆಚ್ಚಿನದನ್ನು ಸಾಧಿಸಬಹುದು. ಅತ್ಯಂತ ಶಕ್ತಿಶಾಲಿ ಮತ್ತು ಸರಳವಾದ ಗಣೇಶ ಮಂತ್ರಗಳಾವುವು? ಇಲ್ಲಿದೆ ನೋಡಿ. ಹದಿನಾರು ಅತ್ಯದ್ಭುತ ಗಣೇಶ ಮಂತ್ರಗಳು ಮತ್ತದರ ಪ್ರಯೋಜನ. ಗಣೇಶ ಮಂತ್ರವು ಒಬ್ಬರ ಪ್ರಯತ್ನದ ಪ್ರತಿಫಲವನ್ನು ನೀಡುವುದಲ್ಲದೆ, ಒಬ್ಬರ ಪ್ರಗತಿಯನ್ನು ವೇಗಗೊಳಿಸುತ್ತದೆ ಮತ್ತು ಆತನು ಉತ್ತಮ ವ್ಯಕ್ತಿಯಾಗಲು ಸಹಾಯ ಮಾಡುತ್ತದೆ. ಗಣೇಶ ದೇವರು ಜ್ಞಾನ, ಗಮನ, ಸಂಪತ್ತು ಮತ್ತು ಶೈಕ್ಷಣಿಕ ಯಶಸ್ಸನ್ನು ನೀಡುವವನಾಗಿದ್ದಾನೆ. ಇದಲ್ಲದೆ, ಅವನು ಬುದ್ಧಿವಂತಿಕೆ, ತೀಕ್ಷ್ಣವಾದ ಮನಸ್ಸು ಮತ್ತು ಅದೃಷ್ಟವನ್ನು ಸಹ ನೀಡುತ್ತಾನೆ. ಗಣೇಶ ಮಂತ್ರದ ಸಹಾಯದಿಂದ ಒಬ್ಬ ವ್ಯಕ್ತಿಯು ಸಮೃದ್ಧಿ, ಹಣ, ಸಂಪತ್ತು ಮತ್ತು ಸಂತೋಷವನ್ನು ಪಡೆಯಬಹುದು. ಗಣೇಶ ಮಂತ್ರದಿಂದ ಯಶಸ್ಸು, ಪಾಂಡಿತ್ಯ, ಮಾನಸಿಕ ಶಕ್ತಿ, ಆಧ್ಯಾತ್ಮಿಕತೆ ಮತ್ತು ಇನ್ನೂ ಹೆಚ್ಚಿನದನ್ನು ಸಾಧಿಸಬಹುದು. ಇಲ್ಲಿದೆ ನೋಡಿ ಅತ್ಯದ್ಭುತ ಹದಿನಾರು ಗಣೇಶ ಮಂತ್ರಗಳು ಮತ್ತದರ ಪ್ರಯೋಜನ. ಗಣೇಶ ಬೀಜ ಮಂತ್ರ. ಗಂ ಎನ್ನುವುದು ಗಣೇಶ ಬೀಜ ಮಂತ್ರವಾಗಿದ್ದು, ನಿಜಕ್ಕೂ ಇದು ಗಣಪತಿಯ ಆಶೀರ್ವಾದವನ್ನು ಆಕರ್ಷಿಸುವ ಚಿಕ್ಕ ಮಂತ್ರವಾಗಿದೆ. ಅಡೆತಡೆ ನಿವಾರಣೆಗೆ ಗಣೇಶ ಮಂತ್ರ. ಶ್ರೀ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಈ ಮೇಲಿನ ಮಂತ್ರವು ನಮ್ಮ ಜೀವನದಿಂದ ಅಡೆತಡೆಗಳನ್ನು ತೆಗೆದುಹಾಕುವ ಅತ್ಯಂತ ಪ್ರಸಿದ್ಧ ಮಂತ್ರವಾಗಿದೆ. ಈ ಮಂತ್ರದಲ್ಲಿ ನಾವು ಖಂಡಿತವಾಗಿಯೂ ಭಗವಂತನನ್ನು ಪ್ರಾರ್ಥಿಸುತ್ತೇವೆ. ಗಣೇಶ ಸೌಭಾಗ್ಯ ಮಂತ್ರ. ಓಂ ಶ್ರೀಂ ಗಂ ಸೌಭಾಗ್ಯ ಗಣಪತಯೇ ವರವರದಾ ಸರ್ವಜನ್ಮ ಮೇ ವಶಮಾನ್ಯ ನಮಃ. ಈ ಮೇಲಿನ ಮಂತ್ರವು ಗಣೇಶನ ಉತ್ತಮ ಅದೃಷ್ಟದ ಮಂತ್ರವಾಗಿದೆ. ಈ ಮಂತ್ರವನ್ನು ಪಠಿಸುವುದರಿಂದ ಅದೃಷ್ಟವು ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ ಎನ್ನುವ ನಂಬಿಕೆಯಿದೆ. ಶಕ್ತಿಶಾಲಿ ಗಣೇಶ ಮಂತ್ರ. ಓಂ ಕಪಿಲಾಯ ನಮಃ. ಇದು ಅತ್ಯಂತ ಶಕ್ತಿಶಾಲಿ ಗಣೇಶ ಮಂತ್ರವಾಗಿದ್ದು, ಈ ಮಂತ್ರವನ್ನು ಪಠಿಸುವುದರಿಂದ ನಮ್ಮ ಆಸೆಗಳು ಈಡೇರುತ್ತದೆ. ಶ್ರೀ ಗಣೇಶ ಗಾಯತ್ರಿ ಮಂತ್ರ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಗಾಯತ್ರಿ ಮಂತ್ರವು ವಿಶೇಷ ಶಕ್ತಿಯನ್ನು ಹೊಂದಿರುತ್ತದೆ ಎನ್ನುವುದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು.
ಹಿಂದೂ ಧರ್ಮದಲ್ಲಿ ಪ್ರತಿ ದೇವರು ಮತ್ತು ದೇವತೆಗಳಿಗೂ ಪ್ರತ್ಯೇಕವಾದ ಗಾಯತ್ರಿ ಮಂತ್ರವಿದೆ. ಅದೇ ರೀತಿ ಗಣೇಶ ಗಾಯತ್ರಿ ಮಂತ್ರವೂ ಒಂದು. ಗಣೇಶನ ಅತ್ಯಂತ ಸರಳ ಮಂತ್ರಗಳು. ಓಂ ಶ್ರೀ ಗಣೇಶಾಯ ನಮಃ. ಓಂ ಗಂ ಗಣಪತಯೇ ನಮಃ. ಗಣೇಶನನ್ನು ಪೂಜಿಸಲು ಎರಡು ಸರಳ ಮಂತ್ರಗಳು. ನಮಸ್ಕಾರ ಗಣೇಶ ಮಂತ್ರಗಳು. ಓಂ ವಕ್ರತುಂಡಾಯ ನಮಃ. ಓಂ ಏಕದಂತಾಯ ನಮಃ. ಓಂ ಗಜ ಕಾರ್ಣಿಕಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ಬಾಲಚಂದ್ರಾಯ ನಮಃ. ಶಕ್ತಿಯುತ ವಶೀಕರಣ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣ ಗಣಪತಯೇ ವರ ವರದ ಸರ್ವಜನ್ಮ ವಶಮಾನಾಯ ಸ್ವಾಹಾ. ಮೇಲಿನ ಮಂತ್ರವು ನಿಮ್ಮ ಆಲ್ಫಾ ಶಕ್ತಿಯನ್ನು ವರ್ಧಿಸಲು ಸಹಾಯ ಮಾಡುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಗಣೇಶನನ್ನು ಮನಃಪೂರ್ವಕವಾಗಿ ಪೂಜಿಸುವವರು ಹೆಚ್ಚು ಆಕರ್ಷಕವಾಗಲು ಮೇಲಿನ ಮಂತ್ರವನ್ನು ಪಠಿಸಬೇಕು. ದೈಹಿಕ ಶಕ್ತಿಯನ್ನು ಹೆಚ್ಚಿಸಲು ಮಂತ್ರ. ಓಂ ವಿಕಟಾಯ ನಮಃ. ದೈಹಿಕ ಶಕ್ತಿಯನ್ನು ಹೆಚ್ಚಿಸಲು ಮೇಲಿನ ಮಂತ್ರವು ತುಂಬಾ ಸಹಾಯಕವಾಗಿದೆ. ದುರ್ಬಲ ದೇಹದ ವ್ಯಕ್ತಿಗೆ ಇದು ಒಳ್ಳೆಯದು. ಮಾನಸಿಕ ಶಕ್ತಿಯನ್ನು ಹೆಚ್ಚಿಸಲು ಮೇಲಿನ ಮಂತ್ರವನ್ನು ಜಪಿಸಬಹುದು. ಅಡೆತಡೆಗಳನ್ನು ತೆಗೆದುಹಾಕಲು ಮಂತ್ರ. ಓಂ ವಿಘ್ನ ನಾಶನಾಯ ನಮಃ. ನಾಯಕತ್ವದ ಗುಣಗಳನ್ನು ಹೆಚ್ಚಿಸಲು ಮಂತ್ರ. ಓಂ ವಿನಾಯಕಾಯ ನಮಃ. ಗಣೇಶ ದೇವರ ಬೀಜ ಮಂತ್ರ. ಓಂ ಹ್ರೀಂ ಗ್ರೀಂ ಹ್ರೀಂ. ಗಣೇಶನ ಶಕ್ತಿಯುತ ಕಾರ್ಯ ಸಿದ್ಧಿ ಮಂತ್ರ. ಓಂ ನಮೋ ಸಿದ್ಧಿ ವಿನಾಯಕಾಯ ಸರ್ವ ಕಾರ್ಯಕರ್ತ್ರೇ ಸರ್ವಾ ವಿಘ್ನ ಪ್ರಶಮನಾಯ ಸರ್ವರ್ಜಯ ವಶ್ಯಕರಣಾಯ ಸರ್ವಜನ ಸರ್ವಸ್ತ್ರೀ ಪುರುಷ ಆಕರ್ಷಣಾಯ ಶ್ರೀಂ ಓಂ ಸ್ವಾಹಾ. ವಶೀಕರಣಕ್ಕೆ ಶಕ್ತಿಯುತ ಗಣೇಶ ಗಾಯತ್ರಿ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರ ವರದ ಸರ್ವಜನ ಜನ್ಮಾಯ ವಶಮಾನಯೇ ಸ್ವಾಹಾ. ತತ್ಪುರುಷಾಯೇ ವಿದ್ಮಹೇ ವಕ್ರತುಂಡಾಯೇ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿಃ. ಋಣಹರ್ತಾ ಗಣೇಶ ಮಂತ್ರ, ಋಣಮುಕ್ತ ಮಂತ್ರ. ಓಂ ಗಣೇಶ ಋಣಂ ಛಿಂದೀ ವರೇಣ್ಯಂ ಹೂಂ ನಮಃ ಫಟ್. ಮೇಲಿನ ಮಂತ್ರವು ಸಾಲ ಮತ್ತು ಬಡತನವನ್ನು ತೆಗೆದುಹಾಕಲು ಬಳಸಬಹುದಾದ ಮಂತ್ರವಾಗಿದೆ. ಈ ಮಂತ್ರವನ್ನು ಪೂರ್ಣ ನಂಬಿಕೆಯಿಂದ ಪಠಿಸಬೇಕು. ವಶೀಕರಣಕ್ಕೆ ತಾಂತ್ರಿಕ ಶೈಲಿಯ ಗಣೇಶ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರ ವರದ ಸರ್ವ ಜನ್ಮಾಯ ವಶ್ಮನಾಯ ಥಾ ಥಾ.